ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಹಾಗೂ ಆಡಳಿತ ಎನ್ನುವ ಐದು ಅಂಶಗಳನ್ನು ಒಳಗೊಂಡಂತೆ ಹೊಸ ವ್ಯವಸ್ಥೆ ಕಲ್ಪಿಸುವ ನಿಟ್ಟಿನಲ್ಲಿ ಜೆಡಿಯು ಕಾರ್ಯೋನ್ಮುಖವಾಗಿದೆ ಎಂದು ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಜೆ ಪಟೇಲ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಡಳಿತದ ವಿಭಾಗದಲ್ಲಿ ನಾವು ಯಾವ ರೀತಿ ಬದಲಾವಣೆ ತರಬಹುದು ಎನ್ನುವ ನಿಟ್ಟಿನಲ್ಲಿ ಚಿಂತನೆ ನಡೆಸಲಾಗುತ್ತಿದೆ ಎಂದ ಅವರು, ಮುಂಬರುವ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಆಗ್ನೇಯ ಪದವೀಧರರ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದ್ದು, ಮಾಲೂರಿನ ಡಾಕ್ಟರ್ ಕೆ ನಾಗರಾಜ್ ಅವರನ್ನ ಸ್ಪರ್ಧೆಗೆ ಇಳಿಸಲಾಗುತ್ತಿದೆ. ಈಗಾಗಲೇ ಎರಡು ಬಾರಿ ಚುನಾವಣೆಯಲ್ಲಿ ಪಕ್ಷೇತರರಿಗೆ ನಿಂತು ಪರಾಭವ ಹೊಂದಿದ್ದು, ಈ ಬಾರಿ ಜೆಡಿಯುನಿಂದ ಸ್ಪರ್ಧೆ ಮಾಡುತ್ತಿದ್ದಾರೆ ಎಂದರು. ಅಭ್ಯರ್ಥಿ ಡಾಕ್ಟರ್ ಕೆ ನಾಗರಾಜ್ ಮಾತನಾಡಿ, ರಾಜ್ಯ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲಿ ಇರುವ ಖಾಲಿ ಹುದ್ದೆಗಳಿಗೆ ನೇಮಕಾತಿಗೆ ಒತ್ತಾಯಿಸಲಾಗುವುದು. ಎನ್ಪಿಎಸ್ನಿಂದ ಓಪಿಎಸ್ ಪದ್ಧತಿ ಜಾರಿಗೆ ಒತ್ತಾಯ, ಅತಿಥಿ ಉಪನ್ಯಾಸಕರು, ಶಿಕ್ಷಕರ ಸೇವಾ ಭದ್ರತೆ, ಎಲ್ಲರಿಗೂ ಜ್ಯೋತಿ ಸಂಜೀವಿನಿ ಯೋಜನೆ ಜಾರಿ, ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಉಚಿತ ಐಎಎಸ್ ಕೆಎಎಸ್ ಕೋಚಿಂಗ್ ಕೇಂದ್ರಗಳ ಸ್ಥಾಪನೆ, ಗ್ರಾಮೀಣ ಭಾಗದ ಪದವೀಧರರಿಗೆ ಸ್ವಯಂ ಉದ್ಯೋಗಕ್ಕೆ ಆದ್ಯತೆ, ಪ್ರೋತ್ಸಾಹ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಧಾರವಾಡದ ಶ್ರೀಶೈಲ ಗೌಡ್ರು, D R Shivayogi, M D Neelagiriyappa, D K Srinivas, Shakuntala Shetty, Chinmaya, Srinivas, Shankar, Krantikidigowdru, Manjunath, Siddaiah, Chandru ಇತರರು ಇದ್ದರು.
ಭವಿಷ್ಯದಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತಾರು ಜೂನ್ನಲ್ಲಿ ಒಂದು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಏನು ನಡೀತಿದೆ, ಅದಕ್ಕೆ ಜೆ ಡಿ ಯು ಪಕ್ಷದಿಂದ ಈಗಿನಿಂದನೇ ಆಗಲೇ ತಯಾರಿ ಪ್ರಾರಂಭ ಮಾಡಿದ್ದೇವೆ. ನಾನು ಮಹಿಮಾ ಪಟೇಲ್ ವೈಯಕ್ತಿಕವಾಗಿ ನನ್ನ ಬದ್ಧತೆ ಏನು ರಾಜಕಾರಣದಲ್ಲಿ ಅನ್ನೋದನ್ನು ಕಳೆದ ಎರಡು ದಶಕಗಳಿಂದ ನಾನು ಚುನಾವಣೆಗಳನ್ನ ಮಾಡ್ತಾ ಬಂದಿರೋವಂಥದ್ದು, ಅದರ ಮೂಲಕ ವೈಯಕ್ತಿಕವಾಗಿ ನನ್ನ ಬದ್ಧತೆ ಹೇಳ್ತಾ ಬಂದಿದ್ದೀನಿ. ಈಗ ಜೆ ಡಿ ಯು ಪಕ್ಷದ ಬದ್ಧತೆ ಕೂಡ ಚುನಾವಣೆಗಳನ್ನು ಪ್ರಾಮಾಣಿಕವಾಗಿ, ಸರಳವಾಗಿ, ಪಾರದರ್ಶಕವಾಗಿ ಮಾಡಬೇಕು ಅನ್ನೋಂಥ ಒಂದು ಬದ್ಧತೆಯಿಂದ ಈ ಚುನಾವಣೆಯಲ್ಲಿ ನಾವು ಡಾಕ್ಟರ್ ನಾಗರಾಜ್ ಅಂತ ಅವರು ಮಾಲೂರಿನಲ್ಲಿ ಈಗಾಗಲೇ ಅವರು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರುಗಳಾಗಿ ಜನಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಹಿಂದೆ ಅವರು ಆಗಲೇ ಇಂಡಿಪೆಂಡೆಂಟಾಗಿ ಎರಡು ಚುನಾವಣೆಗಳನ್ನು ಸ್ಪರ್ಧಿಸಿದ್ರು, ಭಾಳ ಸ್ವಲ್ಪದರಲ್ಲಿ ಸೋತಿದ್ದಾರೆ. ಈ ಬಾರಿ ಅವ್ರನ್ನ ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ, ಅವರೀಗ ನಮ್ಮ ಪಕ್ಷದ ಯುವ ಜನತಾದಳದ ಅಧ್ಯಕ್ಷರು ಕೂಡ ಹೌದು, ಜೆ ಡಿ ಯು ಪಕ್ಷದ ಯುವ ಘಟಕದ ಅಧ್ಯಕ್ಷರು. ಅವರಿಗೆ ನಮ್ಮ ಪಕ್ಷದ ಈ ಸಿದ್ಧಾಂತ, ಅದು ಕರ್ನಾಟಕ ಜೆ ಡಿ ಯು ಪಕ್ಷದ ಸಿದ್ಧಾಂತ ಏನಿದೆ, ನಾವು ಸರ್ವೋದಯ ಸಿದ್ಧಾಂತವನ್ನು ನಾವು ನಮ್ಮ ಪಕ್ಷದ ಸಿದ್ಧಾಂತ ಅಂತ ತಗೊಂಡಿದ್ದೀವಿ.
ಎನ್ ಡಿ ಎ ಸರ್ಕಾರದ ಮುಖ್ಯ ನೇತಾರರಾಗಿರ್ತಕ್ಕಂಥ ಹಾಗೂ ಬಿಹಾರದ ಹಾಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರ ಒಂದು ಸಲಹೆ ಮೇರೆಗೆ ನಮ್ಮ ಕರ್ನಾಟಕ ರಾಜ್ಯದ ಜೆ ಡಿ ಯು ಪಕ್ಷದ ರಾಜ್ಯಾಧ್ಯಕ್ಷರು, ಮಾಜಿ ಶಾಸಕರು, ಉತ್ತಮ ರಾಜಕಾರಣಿಗಳಾಗಿರ್ತಕ್ಕಂಥ ನಮ್ಮ ಮಹಿಮಾ ಪಟೇಲ್ ಸರ್ ಅವರ ಒಂದು ಆದೇಶದ ಮೇರೆಗೆ ನನ್ನನ್ನು ಈ ಬಾರಿ ಜೆ ಡಿ ಯು ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನನ್ನನ್ನು ಘೋಷಣೆ ಮಾಡಿದ್ದಾರೆ. ನಾವೀಗಾಗಲೇ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಈ ಒಂದು ಐದು ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿಗಳನ್ನು ಕರೆದು ಅಲ್ಲಿ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ, ಜೊತೆಗೆ ಲಾಯರ್ ಅಸೋಸಿಯೇಷನ್ಸ್ ಮತ್ತು Indian medical associations, engineering college ಮತ್ತು ಇಂಜಿನಿಯರ್ಸನ್ನು ಭೇಟಿ ಮಾಡಿ, ಶಿಕ್ಷಕರನ್ನು ಭೇಟಿ ಮಾಡಿ, ಏನು ಮುಂಬರುವ ಎರಡು ಸಾವಿರದ ಇಪ್ಪತ್ತಾರರ ಜೂನಲ್ಲಿ ನಡೀತಕ್ಕಂಥ ಒಂದು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಮೊದಲು ಎನ್ರೋಲ್ಮೆಂಟ್ ಆಗಬೇಕಾಗಿದೆ. ಯಾಕಂದರೆ ಎಷ್ಟೋ ಜನಕ್ಕೆ ಏನಪ್ಪ ಅಂದರೆ, ನಾನು ಒಂದ್ಸರಿ ಎನ್ರೋಲ್ಮೆಂಟ್ ಮಾಡಿಸ್ಬಿಟ್ಟಿದ್ದೀನಿ, ನಾನು ಮತ್ತೆ ಎನ್ರೋಲ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ. ಯಾಕಂದರೆ ಅಲ್ಲಿ ಓಟ್ ಹಾಕಕ್ಕೆ ಹೋಗ್ತಾರೆ, ಅಲ್ಲಿ ನೋಡಿದ್ರೆ ಇವ್ರು ಎನ್ರೋಲ್ಮೆಂಟ್ ಆಗಿರಲ್ಲ. ಸರ್ ಏನು ಸರ್ ನಾನು ಓಟ್ ಹಾಕಿದ್ದೀನಿ, ಸರಿ ನಂದು ಓಟೇ ಇಲ್ಲ ಅಂತ ಕೇಳ್ತಾರೆ. ಆದರೆ ಪ್ರತಿ ಚುನಾವಣೆಗೂ ಸಹ ಪದವೀಧರರು ಈ ಒಂದು ಎನ್ರೋಲ್ಮೆಂಟ್ ಮಾಡಿಸ್ಕೊಂಡು ತಮ್ಮ ಒಂದು ನೋಂದಣಿಯನ್ನು ಮತದಾರರ ಪಟ್ಟಿಯಲ್ಲಿ ನೋಂದಣಿ ಮಾಡಬೇಕಾಗುತ್ತೆ. ಆ ಒಂದು ಅವೇರ್ನೆಸ್ಸನ್ನು ಮಾಡಿ.